ಬೆಂಗಳೂರು ಬಿಡಬಾರ್ದು ಅನ್ನೋಕ್ಕಾಗತ್ತೆ ನಮ್ಗೆ.
ಯಾಕ್ರಿ ಅಲ್ಲಿ ಏನೈತಿ ಊರಾಗಿಲ್ಲದ್ದು ಇಲ್ಲಿ ಏನೈತಿ?
ಏನು ಇಲ್ಲೇ ಯಾವ ಮಳೆ ಇಲ್ಲದ ಬೆಳೆ ಬರ್ತ್ರಿ ಇಲ್ಲೇ.
ಆ
ಮಳೆ ಇಲ್ಲದ ಬೆಳೆ ಬರ್ತಿಲ್ಲ.
ಮಳೆ ಇಲ್ಲದ ಬೆಳೆ ಬರುತ್ತೆ ಬೆಂಗಳೂರಾಗ.
ಹಾ, ಅಲ್ಲಿ ನಮ್ಮೂರ ಎಲ್ಲಿ ಮಳೆ ಆದ್ರೆ ಊಟ, ಮಳೆ ಆಲಿಕ್ಕ ಇಲ್ಲ.
ಹಾ ಹಾ ಇಲ್ಲ. ಹಾ ಯವ್ವ, ನಿಮ್ಮಂತರ ಊರ್ ಬಿಟ್ಟು ಬಂದು ಹಿಂಗಂದ್ರೆ ಹೆಂಗವ್ವ ಅಂತೀನಿ ನಾನು.
ಹಿಂಗಾಗತ್ತೆ ರೀ. ಅಲ್ರಿ ಸರ್, ಇಲ್ಲ ಲೆಕ್ಕ ನಮ್ಮಂತಾರ ನೂರಾಗ ಯಾರು ಕರ್ಕೊಂತಾರ ದುಡ್ಯಾಕ?
ಹಾ ಹಾ ನಿಮ್ಮಂತಾರ
ಯಾರು ಕರ್ಕೊಂತಾರ ದುಡ್ಯಾಕ?
ಹಾ ಕರ್ಕೊಳಂಗಿಲ್ಲ.
ಕರ್ಕೊಳಂಗಿಲ್ಲ. ಹಾ, ಇಲ್ಲೇನ ಒಂದು ಕಸ ಬಳಿ 200 ರೂಪಾಯಿ ಕೊಡ್ತಾರೆ.
ಹಾ ಹಾ
ಹಾಂ, ಒಂದಿಟ್ಟು ಹೊರಗೆ ಒಂದು ನೀರು ಹಾಕಿ ಬಾಕಿಲ್ ತೊಳಿ 200 ರೂಪಾಯಿ ಕೊಡ್ತಾರೆ.
ಹಾ ಹ್ಮ್ ಈಗ ಎಷ್ಟು ರೊಟ್ಟಿ ಮಾಡ್ತೀರಿ ಕುಂತ್ಕೊಂಡ್ರ ನೀವೀಗ?
ಅಲ್ಲೇನು ಕೊಡ್ತಾರ? ಏನು ಈಗ ಕುಂತ್ಕೊಂಡ್ರೆ 100.
100 ಬಡಿತೀರಿ ಈಗ? ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಮತ್ತೆ ಬೆಂಗಳೂರಿನ ವಿಜಯನಗರದಲ್ಲಿದ್ದೀನಿ. ವಿಜಯನಗರ ಅಂದ ತಕ್ಷಣ ಮಾರುತಿ ಮಂದಿರ ನಮಗೆ ನೆನಪಾಗೇ ಆಗತ್ತೆ. ಅದರ ಕೆಳಗಡೆ ಬಂದರೆ ಇಲ್ಲೊಂದು ದೊಡ್ಡ ಉತ್ತರ ಕರ್ನಾಟಕದ ಸಾಮ್ರಾಜ್ಯನೇ ಇದೆ ಅಂತ ಹೇಳ್ಬೋದು. ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸುಮಾರು ಹಳೆಯ ವಿಡಿಯೋಗಳನ್ನ ಇಲ್ಲಿಂದ ನೀವು ನೋಡಿರ್ತೀರಿ. ಈಗ ಮತ್ತೊಂದು ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರೋದಕ್ಕೆ ಕಾರಣ, ಒಂದು ಅಜ್ಜಿ ಶಿವಮ್ಮ ಅಂತ ಅವ್ರ ಹೆಸರು, 90 ವರ್ಷ. ನೀವು ನಂಬ್ತೀರೋ ಇಲ್ಲೋ, ಇವತ್ತು ಕೂಡ ಅವರೇ ಅಡುಗೆ ಮಾಡಿ ಬರೆಸ್ತಾರೆ. ಇನ್ನೂ ಅದ್ಭುತ ಆರೋಗ್ಯದೊಂದಿಗೆ ಇದ್ದಾರೆ. ಹಾಗಾಗಿ ಊಟದಕ್ಕಿಂತ ಜಾಸ್ತಿ ಅವ್ರ ಇಂಟ್ರೆಸ್ಟು ಅಂತ ಅನಿಸ್ತು ನನಗೆ. ಬನ್ನಿ ಅವ್ರನ್ನ ಮಾತಾಡಿಸ್ತೀನಿ. ಮತ್ತು ಇಲ್ಲಿ 50 ರೂಪಾಯಿಗೆ ಫುಲ್ ಮೀಲ್ಸ್ ಕೊಡ್ತಾ ಇದ್ರಂತೆ, ಈಗಲೂ ಹಾಗೆ ಇದೆಯಾ ನೋಡೋಣ. ಶಿವಮ್ಮನವರ ಕತೆಗೆ ಮತ್ತು ಈ ಹೋಟ್ಲ್ ಹೆಸರು ಸಿಗಂದೂರು ಚೌಡೇಶ್ವರಿ ಖಾನಾವಳಿ ಅಂತ ಇದರ ಹೆಸರು. ಇದು ಆ್ಯಕ್ಚುಲಿ ಚಂದ್ರ ಲೇಔಟಲ್ಲಿ ಕೂಡ ಇತ್ತು, ಈಗ ಇದು ವಿಜಯನಗರದಲ್ಲಿ ಕೂಡ ಇದೆ. ಬನ್ನಿ ಶಿವಮ್ಮನವರ ಕತೆಗೆ ಮತ್ತು ಚೌಡೇಶ್ವರಿ ಸಿಗಂದೂರು ಚೌಡೇಶ್ವರಿ ಖಾನಾವಳಿಗೆ ತಮಗೆ ಸ್ವಾಗತ ಗೆಳೆಯರೇ. ಅವರ ಏನೇನ್ ಮಾಡ್ರಿ?
ಇದು ಬೆಂಡೆಕಾಯಿ ಪಲ್ಯ ರೀ.
ಬೆಂಡಿಕಾಯಿ ಪಲ್ಯ.
ಹಾಂ
ಇವತ್ತು ಬೆಂಡಿಕಾಯಿ ಪಲ್ಯನಾ?
ಹಾಂ,
ಸೂಪರ್. ಮತ್ರಿ
ಇದು ದಾಲ್ ರೀ.
ದಾಲ್.
ಹಾಂ,
ಅದ್ ನಮ್ ಕಡೆ ಏನಂತಾರ ಇದನ್ನ?
ನಾವು ಬ್ಯಾಳೆ ಅಂತೀವಿ, ಗಟ್ಟು ಬ್ಯಾಳೆ.
ಗಟ್ಟಿ ಬ್ಯಾಳೆ ಅಂತೀರಿ, ಇಲ್ಲಿ ದಾಲ್ ಅಂತಾರ.
ಹಾಂ ಹಾಂ,
ಆ ಹಾ ಇದು ರೀ
ಇದು ಎಣ್ಗಾಯಿ ಪಲ್ಯ, ಬದ್ನಿಕಾಯಿ.
ಬದ್ನೆಕಾಯಿ ಎಣ್ಗಾಯಿ. ಆ ಹಾ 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 ಹಾ, ಪಕ್ಕಾ ಬದ್ನಿಕಾಯಿ ಎಣ್ಗಾಯಿ ಇದು.
ಹಾಂ,
ನೀವ್ ಹೆಂಗ್ ಮಾಡ್ರಿ ಅವಾಗ ಬದ್ನಿಕಾಯಿ ಎಣ್ಗಾಯಿ?
ನಾವು ಗುರಳ್ ಪುಡಿ ಹಾಕೋದು, ಅದ್ರಾಗ ತುಂಬೋದು ನಾವು.
ಅಷ್ಟ. ಈಗ ಜಗ್ಗದ ಹಾಕ್ತಾರ ಇದಕ್ಕ.
ಅಯ್ಯೋ, ದೊಡ್ಡ ಕತೆ ಅದ.
ಹಾ, ಲಗ್ನದಾಗ ಮಾಡಿದಂಗ ಮಾಡ್ತಾರ ದಿವ್ಸ.
ಇದು ಹಾಂ,
ಹಾ, ಮತ್ರಿ
ಇದು ಪಲಾವ್ ರೀ.
ಪಲಾವ್.
ಹಾಂ,
ವಾ,
ಪಲಾವ್ ಇದು.
ಆ ಹಾ ಹಾ ಹಾ, ಪಲಾವು ಘಮ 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 ಅಂತತ. ಓ ಘಮ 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 ಅಂತತೆ.
ಹಾಂ ಹಾಂ
ಇದು ಪಲಾವು, ಇದು ಅನ್ನ.
ಹಾಂ, ಇದು ಅನ್ನ,
ಹಾ, ಇದು ರೀ
ಇದು ಸಾಂಬಾರು ರೀ.
ಸಾಂಬಾರು, ಖಾರಬೇಳಿ
ಹಾಂ ಹಾಂ, ಖಾರಬೇಳೆ.
ಅಂತೂ ಶಿವಮ್ಮರ್ದು ಇಷ್ಟು ಅಡಿಗೆ ಐತಿ ಇವತ್ತು ಊಟಕ್ಕ.
ಹೌದ್ರಾ?
ಹಾ,
ಹಾಂ, ಬರ್ರಿ. ಇದು ಸ್ವೀಟ್ ರೀ,
ಏನಿದೆ?
ಏನು ಅಂತಾರಲ್ಲ, ಪಾಯಸ ರೀ ಅದು.
ಪಾಯಸ. ನೋಡಿ, ನೀವ ಮಾಡ್ರಿ ಪಾಯಸ ಅನ್ನಕ್ ಬರೋ. ಮತ್ತೆ ನಮ್ ಕಡೆ ಏನಂತಾರೆ ಇದಕ್ಕೆ? ಹಾ, ಇದು ರೀ
ನಿಮ್ಮ ಮಜ್ಜಿಗೆ ರೀ.
ಮಜ್ಜಿಗೆ.
ಹಾಂ,
ಏ ಇವತ್ತು ಬರಬ್ಬ ಭಾರಿ ಊಟ ಆಯ್ತು ಬಿಡ್ರಿ ಇವತ್ತು.
ಏದ ಹಾಂ, ಅದು ಮೊಸರ.
ಮಜ್ಜಿಗೆ. ಹಾ ಹಾ, ಎಷ್ಟು ವರ್ಷ ರೀ ಈಗ?
ಹಾಂ, 90 ವರ್ಷ ರೀ.
90 ರೀ.
ಹ್ಞೂ ರೀ, 90 ವರ್ಷ ರೀ.
ಮತ್ 3 ವರ್ಷ. ಹಾ, 90 ಆದ್ವನ ಈಗ?
ಹಾಂ,
ಹೆಂಗದ್ರಿ ಈಗ? ಹೆಂಗದ್ರಿ?
ಭಾರಿ ಅದೇ.
ಭಾರಿ ಅದ್ರಿ, ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗ. ಹಾ, ಹೆಂಗೆ ಯಾವ ನಮ್ಗೊಂದಿಟ್ಟು ಹೇಳ್ಕೊಡ, ನಿಮ್ಮಂಗೆ ಇರೋದು ಹೆಂಗಂತ ನಾವು.
ಹಾಂ, ನಾವು ಏನು ಹೇಳ್ಕೊಡ್ಬೇಕ್ರಿ, ಒಬ್ಬೊಬ್ರಿಗೆ ಪ್ರಕೃತಿ ಅವು.
ಹಾ, ಪ್ರಕೃತಿ. ಹಾ
ಎಲ್ಲರಿಗೆ ಯಾರ್ಯಾರ ಪ್ರಕೃತಿ ಆಗಿರ್ತಾವೋ ಏನು.
ಹಾ, ಏನೇನು ಊಟ ಮಾಡ್ತಿದ್ರಿ ಹಂಗಾರ ಅವಾಗ ನೀವು? ಪ್ರಕೃತಿ
ಆವಾಗಿನ ಕಾಲಕ್ಕೆ ಬರೇ ಜ್ವಾಳದ ಅನ್ನ, ಜ್ವಾಳದ ರೊಟ್ಟಿ, ಮೊಸರು, ಹಾಲು, ತುಪ್ಪ, ಇದನ್ನ ಬಿಟ್ಟು ಮತ್ತೇನಿಲ್ಲ. ಅನ್ನ, ಇದು ಪಲಾವು, ಚಿತ್ರಾನ್ನ ಗೊತ್ತಿಲ್ಲ.
ಏನೂ ಇರಲಿಲ್ಲ.
ಏ ಗೊತ್ತೇ ಇಲ್ಲ.
ಹಾ,
ಅವಾಗ ಅಂಗಡಿನ ಇದ್ದಿಲ್ಲ, ಏನಿದ್ರು ಮನೆಗ ತಿನ್ಬೇಕು.
ಚಾದ ಅಂಗಡಿನ ಇದ್ದಿಲ್ಲ ನಿಮ್ಮ ಕಾಲಕ್ಕ.
ಇದ್ದಿಲ್ರಿ, ಇದ್ದಿಲ್ಲ, ಚಾದ ಅಂಗಡಿ ಇದ್ದಿಲ್ಲ
ಹಾ ಹಾ, ಏನ್ ಮಾಡಿದ್ರು ಮನ್ಯಾಗ ತಿನ್ನೋದ?
ಮನೆಗ.
ಹಾ
ಏನ್ರಿ
ಹಾ
ಮನೆ ಬಿಟ್ಟು ಮತ್ತೆ ಹೊರಗೆ ಏನು ಸುದ್ದಿನೇ ಇಲ್ಲ. ಎಂಥ ಪ್ಯಾಟ್ಯಾಗ ಇದ್ದಿಲ್ಲ ಅಂಗಡಿ.
ಹಾ, ಮತ್ ಹೊಟ್ಟೆ ಹಸ್ತ್ರಿ ಏನ್ ಮಾಡ್ರಿ?
ಎಷ್ಟಿದ್ರು
ಸೀದಾ ಮನೆಗೆ ಹೋಗದ ನೀವು?
ಮನೆಗೆ ಬುತ್ತಿ ಇಷ್ಟಿಷ್ಟು ಬುತ್ತಿ ಕಟ್ಕೊಂಡು ಹೋಗ್ಬೇಕು ಊರಿಗೆ ಹೋದ್ರ.
ಹಾ
ಮಕ್ಳು ಬಗ್ಲಾಗಿ ಎತ್ಕೊಂಡ ಏನ್ರಿ ಒಂದು ಇದನ್ನ ಈರುಳ್ಳಿ ಚರಿಗೆ ಅಗಲಿಗೆ ಹಾಕ್ಕೊಂಡು ಹೋಗ್ತಿದ್ವಿ.
ಹಾ ಹಾ, ಒಟ್ಟು ಮನಿ ಬಿಟ್ರೆ ಬುತ್ತಿ ಕಟ್ಟದ.
ಬುತ್ತಿ ಕಟ್ಟದ, ಗಂಡಿಗೆ ಕಟ್ಟದ, ಹೆಣ್ಣಿಗೆ ಕಟ್ಟದ.
ಎಷ್ಟು ರೊಟ್ಟಿ ಏನೇನ್ ಮಾಡಿ ಕಟ್ಕೊಂತಿದ್ರಿ?
ಏನ್ರಿ ಕೆಂಪು ಚಟ್ನಿ, ರೊಟ್ಟಿ, ಉಳ್ಳಾಗಡ್ಡಿ, ಎಣ್ಣೆ ಇಂಥವು ಕಟ್ಕೊಂಡು ಹೋಗ್ತಿದ್ವಿ.
ಹಾ ಹಾ
ಎಲ್ಲಾರ ಹಳದಾಗ ನೀರು ಉಗ್ಗಿ ಒರ್ತಿ ತೋಡಿ ಬೇಸ್ ಹೊಟ್ಟೆ ತುಂಬ ಉಂಡು ಮತ್ತೆ ಹೋಗ್ತಿದ್ವಿ.
ಹಾ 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 ಹಾ, ನೀರ್ ಬೇಕಂದ್ರೆ ವರ್ತಿ ತೊಡೋದು.
ಹೊಟ್ಟೆ ತೋಡಿ
ನೀರು ಮನೆಯಿಂದ ತಗೊಂಡೋಕ್ಕಿರ್ಲಿಲ್ಲ.
ಅವು ಈಟು ಚರಿಗೆ ಹೋದ್ರೆ ಅದಕ್ಕೆ ಹಾಕವ್ರಿ.
ಹಾ, ತತ್ರಾಣಿಗೆ.
ಸತ್ರವನಿಗೆ ಹೊರದಾಗತ್ತಂದ್ರೆ ಅಷ್ಟು ದೂರ ಹೊಲಕ್ಕೆ ಹೋದ್ರ, ಎಲ್ಲಿಗಾರ ಹೋದ್ರ ತತ್ರಾಣಿ.
ಹಾ ಹಾ ಹಾ,
ಏನು ಹಿಂಗ.
ಏನೇನು ಕೆಲಸ ಮಾಡ್ತಿದ್ರವ ಅವಾಗ ನೀವು?
ಅವಾಗ ಏನ್ರಿ, ದನ ಇದ್ವು, ಸಗಣಿ ಬೆಳೆಯೋದು, ಸಗಣಿ ಚೆಲ್ಲೋದು, ಉಚ್ಚಿ ಚೆಲ್ಲೋದು, ಇಂಥದ.
ಹಾಂ ಹಾಂ ರೀ. ಹಾಂ
ಏನ್ರಿ, ಯಾವ ದನ ಹಿಂಡೋದು, ಮಜ್ಜಿಗೆ ಮಾಡೋದು, ಬೆಣ್ಣೆ ತೆಗಿಯೋದು, ಇದಾದಾಗ.
ಹಾಂ. ತವ್ರ ಮನೆ ಯಾವ್ದವ ನಿಮ್ದು?
ನಮ್ಮ ಸಾವಿರ ಮನೆ ಹತ್ಲಾಗ ಹನ್ಸಾಗ್ರಿ.
ಹನುಮ ಸಾಗರ. ಗಂಡನ ಮನೆ ಯಾವ್ದು?
ಮನ್ನಾಪುರ, ಚಿಕ್ಕಮನ, ಹಿರೇಮನ್ನಾಪುರ, ಗುರು ಇದು ಖುಷಿ ಅಂತ.
ಹಾಂ ಹಾಂ. ಏನು ಮಾಡ್ತಿದ್ರಿ ಯಜಮಾನ್ರು?
ಅವರು ಇದ್ರಾಗಿದ್ದರು ಗಂಗಾವತಿಯಾಗ ಗುಮಾಸ್ತಿದ್ದ.
ಗಂಗಾವತಿಯಾಗ ಗುಮಾಸ್ತರಿದ್ರು. ಎಷ್ಟು ಜನ ಮಕ್ಕಳು ನಿಮ್ಗೆ?
ನಮ್ಗೆ ಇಬ್ಬರಿಬ್ಬರಿ, ಒಬ್ಬರು.
ಹೌದಾ? ಈಗ ಒಬ್ರದಾರ. ಹಾಂ. ಯಜಮಾನ್ರು ತೀರ್ಕೊಂಡು ಎಷ್ಟು ವರ್ಷ ಆತ್ರಿ?
30 ವರ್ಷ ಆತ್ರಿ.
30 ವರ್ಷ ಆತ.
30 ವರ್ಷ.
ಹಾಂ ಹಾಂ
ಈತನೇ ಹುಟ್ಟಿದ್ದಲ್ಲ ಅವಾಗ. ಈತ ನನ್ನ ಮೊಮ್ಮಗ ಹುಟ್ಟಿದ್ದಿಲ್ಲೇನ?
ಹಾಂ ಹಾಂ. ಮೊಮ್ಮಗನ ಇವರು?
ಹಾಂ.
ಹಾಂ ಹಾಂ ಹಾಂ
ಈಗ ಮೊಮ್ಮಗ, ಆಯ್ತು, ಮೊಮ್ಮಗ ನೇಂಟೆ.
ಹಾಂ. ಹೌದು, ಹೌದನ?
ಹಾಂ.
ಹಾಂ.
ಏನು
ಈಗ ಬೆಂಗಳೂರು ಏನು ಅನ್ಸುತ್ತೆ ನಿಮ್ಗೆ? ಯಾವಾಗ ಬಂದಿತ್ತು ನೀವು ಬೆಂಗಳೂರಿಗೆ?
ನಾವು ಬಂದು ಭಾಳ ವರ್ಷ ಆತ್ರಿ, 20 ವರ್ಷ ಮೇಲೆ ಆತ.
ಏನು ಅನ್ಸುತ್ತವ ನಿಮ್ಮೂರಿಗೆ ಬೆಂಗಳೂರಿಗೆ?
ನಮ್ಮೂರಿಗೆ ಬೆಂಗಳೂರಿಗೆ, ನಮ್ಗೆ ಬೆಂಗಳೂರೇ ಖುಷಿ ಅನ್ಸತ್ತೆ ನಮ್ಗೆ.
ಹೌದ್ರಾ? ಅಯ್ಯ,
ಬೆಂಗಳೂರು ಬಿಡಬಾರ್ದು ಅನ್ನೋಕ್ಕಾಗತ್ತೆ ನಮ್ಗೆ.
ಯಾಕ್ರಿ ಅಲ್ಲಿ ಏನೈತಿ? ಊರಾಗಿಲ್ಲದ್ದು ಇಲ್ಲಿ ಏನೈತಿ?
ಏನು ಇಲ್ಲೇ ಯಾವ ಮಳೆ ಇಲ್ಲದ ಬೆಳೆ ಬರ್ತ್ರಿ ಇಲ್ಲೇ, ಮಳೆ ಇಲ್ಲದ ಬೆಳೆ ಬರ್ತಿಲ್ಲ.
ಆ ಮಳೆ ಇಲ್ಲದ ಬೆಳೆ ಬರುತ್ತೆ ಬೆಂಗಳೂರಾಗ.
ಹಾಂ, ಅಲ್ಲಿ ನಮ್ಮೂರಾಗ ಎಲ್ಲಿ ಮಳೆ ಆದ್ರೆ ಊಟ, ಮಳೆ ಆದಕ್ಕ ಇಲ್ಲ.
ಹಾ ಹಾ, ಇಲ್ಲ. ಹಾ, ಯವ್ವ, ನಿಮ್ಮಂತರ ಊರ್ ಬಿಟ್ಟು ಬಂದು ಹಿಂಗಂದ್ರೆ ಹೆಂಗವ್ವ ಅಂತೀನಿ ನಾನು.
ಹಿಂಗಾಗತ್ತೆ ರೀ. ಅಲ್ರಿ ಸರ್, ಇಲ್ಲ ಲೆಕ್ಕ ನಮ್ಮಂಥವ್ರು ನೂರಾಗ ಯಾರು ಕರ್ಕೊಂತಾರೆ ದುಡ್ಯಾಕ?
ಹಾ ಹಾ. ನಿಮ್ಮಂತಾರ
ಯಾರು ಕರ್ಕೊಂತಾರೆ ದುಡ್ಯಾಕ?
ಹಾ ಹಾ ಕರ್ಕೊಳಂಗಿಲ್ಲ.
ಕರ್ಕೊಳಂಗಿಲ್ಲ. ಹಾಂ, ಇಲ್ಲೇನ ಒಂದು ಕಸ ಬಳಿ 200 ರೂಪಾಯಿ ಕೊಡ್ತಾರೆ.
ಹಾ ಹಾ
ಹಾಂ, ಒಂದಿಟ್ಟು ಹೊರಗೆ ಒಂದು ನೀರು ಹಾಕಿ ಬಾಕಿಲ್ ತೊಳಿ 200 ರೂಪಾಯಿ ಕೊಡ್ತಾರೆ.
ಹಾ ಹ್ಞೂ
ಅಲ್ಲೇನು ಕೊಡ್ತಾರೆ? ಈಗ ನಿಮ್ಮ ಮನೆಗೆ ಬನ್ನಿ ಅಂತ ಹೇಳ್ಕ ಯಾವಾಗ ಅವ ಏಟ್ಗೆ ಯಾರು ಕೊಡ್ತಾರ?
ಹಾ
ನಿಮ್ಮ ಉಣ್ಣು ಬೇಕಾದ್ರೆ ಹೋಗಂತಿದೆ, ಹೌದೇನ್ರಿ?
ಹಾ.
ಆಯ್ತು, ಹಳ್ಳಿ ಊರು ಚಂದ ಬಿಡ್ರಿ, ಚಂದ ದುಡಿಯಾಕ, ದುಡಿಯೋರಿಗೆ.
ಹಳ್ಳಿ ಊರ ಚಂದ. ಹಾ ಹಾ. ವಯಸ್ಸಿದ್ದವ್ರಿಗೆ.
ವಯಸ್ಸಿಲ್ಲ, ವಯಸ್ಸಿಲ್ದವ್ರಿಗೆ ಇಲ್ಲ.
ಹಾ, ವಯಸ್ಸಿಲ್ದವ್ರಿಗಿಲ್ಲ.
ಇಲ್ಲ, ಐತೆ, ಯಾಕಿಲ್ಲ, ಐತೆ.
ಬೆಂಗಳೂರಾಗ ವಯಸ್ಸಿಲ್ದವ್ರಿಗೆ ಐತಿ. ಹಾ ಹಾ.
ಏನು
ಈಗ ಎಷ್ಟು ರೊಟ್ಟಿ ಮಾಡ್ತೀರಿ ಕುಂತ್ಕೊಂಡ್ರ ನೀವೀಗ?
ಈಗ ಕುಂತ್ಕೊಂಡ್ರೆ 100.
100 ಬಡಿತೀರಿ ಈಗೂ?
ಹ್ಞೂ,
ಹಾ, ಮತ್ತೇನೇನು ಮಾಡ್ತೀರಿ?
ಮಾಡ್ತೀವಿ. ಮತ್ತೇನು ಮತ್ತೆ ಶೇಂಗಾ ಹುರಿಯೋದು, ಮೆಣ್ಸಿನ್ಕಾಯಿ ಹುರಿಯೋದು, ಬೆಳ್ಳುಳ್ಳಿ ಸೋಸೋದು, ಏನು ರೀ ಇಂಥದಾಗ ಇದ್ದದ್ದಾಗ ಸಂಜೆತನ
ಸಂಜೆ ತನ ಮಾಡದ?
ರಾತ್ರಿ 1 ತನ ಮಾಡೋದ.
ಅಬ್ಬಬ್ಬಬ್ಬಬ್ಬಬ್ಬ, ಹೆಂಗ್ ಗಟ್ಟಿಯಾಗಿದ್ದೀರಿ ನೀವು, ಹಿಂಗೆ ಓಡಾಡ್ತೀರಿ ಮಾಡ್ತೀರಿ, ಹುಡುಗರು ಹುಡುಗರು ಓಡಾಡ್ದಂಗೆ ಓಡಾಡ್ತೀರಪ್ಪ. ಹಾ,
ಯಾ ಕಾಲು ಮುರಿತು ಬಾ ನಾನು ಮುರಿತೆ ಇದು ಚಚ್ಚೆ ನೋಯಿಗಲ್ಲ ಅಳ್ತೈತೆ.
ಕಾಲು ಮುರಿದೈತಾ? ನೋಯ್ತೈತಿ? ಹಾ, ಅಲ್ಲ, 90 ವರ್ಷ ನಾವಿರೋದೇ ಇಲ್ಲ ನಿಮ್ಮ ವಯಸ್ಸಿನಾಗ.
ಯಾಕಂತೀರಿ ಇರ್ತಿರೋ ಇರಗಲ್ಲ. ಅದನ್ನ ನಾವು ಯಾರು ಕಂಡಾರ? ನಾವು ಕಂಡೀವ, ನೀವು ಕಂಡೀರ?
ಹಾ,
ಅವಾಗ ಗೊತ್ತದ.
ಮೇಲೆ ಗೊತ್ತ.
ಹಾಂ,
ಹಾ, ರೊಟ್ಟಿ ಎಷ್ಟು ಹೊಡಿತೀರಿ ಈಗ ದಿವಸ?
ದಿವಸ 100
ಅಲ್ಲ, ಊಟ ಮಾಡೋದು ಹೇಳಿದೆ.
ಒಂದ
ಒಂದೇ ರೊಟ್ಟಿ ತಿಂತೀರಿ?
ಒಂದು
ಹಾ, ಒಂದೀಟು ಅನ್ನ ಉಣ್ತೀರಿ, ಮತ್ತೆ
ಮತ್ತೇನಿಲ್ಲ. ಚಹಾ ಕುಡಿತೀನಿ ನೋಡಿ ನಾ 4-5 ಬೇರೆ.
ಚಹಾ ಕುಡಿತೀರನ? ಹಾ, ಊಟ ಮೂರೊತ್ತು ಮಾಡ್ತೀರಿ.
ವ್ರತ ಮಾಡ್ರಿ ಮಾಡ್ಲ ಮಾಡ್ಲಿಕ್ಕೆಲ್ಲ
ಕಾಯಿಲೆ ಗೀಲೆ ಯಾವುದೂ ಇಲ್ಲ, ಬರೋದು ಬ್ಯಾ ಬಿಡವು.
ಆ ಕಾಯಿಲೆ ಇಲ್ಲ ಬಿಡ್ರಿ, ಯಾವ ಸುದ್ದಿನ ತೆಗಿಬೇಡ,
ಹಾ ಹಾ
ಕಾಯಿಲೆ ಸುದ್ದಿನ ಇಲ್ಲ ನನ್ನ.
ಹಾ, ಬಟ್ ಯಜಮಾನ್ರು ಇಲ್ಲದೊಂದು ಬೇಸರ ನಿಮ್ಗ, ಇರ್ಬೇಕಾಗಿತ್ತು ಜೋಡಿಗೆ.
ಏನು ಮಾಡ್ತೀರಿ? ಇಲ್ಲದ್ದು ಏನು ಮಾಡ್ತೀರಿ?
ಹಾ
ಇಲ್ಲದ್ದು ಏನು ಮಾಡ್ತೀರಿ? ಅವ ಬಂದು ಒಯ್ಯಾಗ ಯಾರ್ದೇನು ಇರ್ತ?
ಹಾ,
ಹಾಂ, ಅವನ ಬಂದು ಒಯ್ಯಾಗ ನಾವೇನು ಮಾಡ್ತೀವಿ?
ಆದ್ರೂ ಕುಂತ್ಕೊಂಡಾಗ ಹಳೇದ್ ನೆನಪಾಗುತ್ತೆ ನಿಮ್ಗ?
ಅಕ್ಕ ಅಕ್ಕ ಚಂದ ಆವಾಗ ಸಗಣಿ ಹಾಕಿ ಚಂದ ಕೆಮ್ಮಣ್ಣು ಹಚ್ಚಿ ಮನೆ ಸಾರಿಸ್ತಿದ್ವಿ, ಸುಣ್ಣ ಹಚ್ತಿದ್ವಿ, ಚಂದ ಚಂದ ಪಟ್ಟಿ ತೆಗೆದು ಸಾರಿಸ್ತಿದ್ವಿ.
ಅಕ್ಕವಲ್ಲ, ಏನೇನ್ ನೆನಪಾಕ್ಕವ? ಹಾ,
ಅದರಷ್ಟು ಕಳ ಇವುದು ಆಗಲ್ಲ, ಆಗಲ್ಲ.
ಆಗಂಗಿಲ್ಲ. ಹಾ,
ಅದರಷ್ಟು ಕಳ ಇದು ಬರಗಲ್ಲ.
ಹಬ್ಬ ಹುಣ್ಣಿಮೆ ಬಂದ್ರೆ ಇಷ್ಟೆಲ್ಲ ಮಾಡ್ತಿದ್ರಿ.
ಎಷ್ಟು ಚಂದ
ಹಾ ಹಾ, ಜಾತ್ರೆಗೆ ಪಾತ್ರೆಗೆ ಹೋಗ್ತಿದ್ರೇನು?
ಯಾನು ಅವಾಗಿನ ಕಾಲಕ್ಕೆ ಯಾವ ಜಾತ್ರೆ, ಯಾವ ಹಬ್ಬ,
ಅಲ್ಲ, ಅವಾಗ ಅವ್ವ.
ಜಾತ್ರೆ ಇಲ್ಲ ಜಾತ್ರೆ ಇಲ್ಲ, ಮನೇನ ಬಲ ನಾವ ಬಲ.
ಹಾ ಹಾ,
ನಮ್ಮಪ್ಪ ಎಲ್ಲಿ ಕಳಿಸ್ತಿದ್ದಿಲ್ರಿ, ಸಾಧ್ಯನ ಇಲ್ಲ.
ಕಳಿಸ್ತಿದ್ದಿಲ್ಲ. ಹಾ,
ಇಲ್ಲ, ಏನಿದ್ರು ಇಲ್ಲೇ ಈಟ್ರದಾಗ ಇರ್ಬೇಕು ನಾವು, ಹೊರಗೆ ಹಂಗೆ ಅಲ್ಲಿಗೆ ಹೋಗಾಗಿಲ್ಲ.
ಹೊರಗೆ ಹೋಗಂಗಿಲ್ಲ.
ಅಷ್ಟೇ ಸ್ಟ್ರಿಕ್ಟ್ ನಮ್ಮಪ್ಪ.
ಹಾ ಹಾ, ಬೆಂಗಳೂರಾಗ ಹಂಗಾರೆ ಎಲ್ಲೆಲ್ಲಿ ನೋಡ್ರಿ, ಎಲ್ಲೆಲ್ಲಿ ಹೋಗಿದ್ರಿ ಬೆಂಗಳೂರಾಗ?
ಬೆಂಗಳೂರು ಎಲ್ಲ ನೋಡೀವ್ರಿ, ಎಲ್ಲ ನೋಡಿ.
ಎಲ್ಲ ವಿಧಾನಸೌಧ, ಲಾಲ್ಬಾಗು.
ವಿಧಾನಸಭಾ ನೋಡಿಲ್ಲ, ವಿಧಾನಸಭಾ ನೋಡಿಲ್ಲ.
ಹಾ ಹಾ,
ಉಳ್ಕ್ಯಾವ ದೇವಸ್ಥಾನ ಎಲ್ಲ ದೇವಸ್ಥಾನ ತೋರ್ಸನ್ ಸುಳ್ಳ ಯಾಕಂದ್ಬಿಟ್ಟ.
ಹೌದಾ?
ಹಾಂ, ನಮ್ಮಮ್ಮಗೆ
ಹಾ, ಮೊಮ್ಮಕ್ಕಳು ಮಕ್ಕಳು ಎಲ್ಲ ತೋರ್ಸ್ಯಾರ.
ಎಲ್ಲ ತೋರ್ಸ್ಯಾರ, ಇಂಥ ದೇವಸ್ಥಾನ ನೋಡಿಲ್ಲ ಅನ್ನಂಗಿಲ್ಲ.
ಹಾ ಹಾ ಹಾ, ಹಾಂ.
ಹ್ಞೂ, ಏನು?
75, 80 ರೀ.
90 ರೀ.
90 ರೀ.
ಹಾಂ.
ಹಾಂ, ಹೇಳ್ರಿ ಸರ, ಏನು ಹೇಳ್ತೀರಿ ಅಜ್ಜಿ ಬಗ್ಗೆ?
ಏನು ಅಜ್ಜಿ ಬೇಕ್ರಿ?
ಹಾಂ
ಇವರು ಅಜ್ಜಿ ನೋಡ್ರಿ 90 ವರ್ಷದಿಂದ ಮಾಡ್ತಾ ಇದ್ದಾರೆ ಕೆಲಸ.
ಹಾಂ
ಈ ವಯಸ್ಸು ಮಟ್ಟ ನಾವು ಕೇಳಿ ನಮಗಂತೂ ಗೊತ್ತಿಲ್ಲ.
ಹಾಂ ಹಾಂ
ಓಕೆ, ಬಟ್ ಇವ್ರು ಇಲ್ಲಿ ಕೆಲಸ ಮಾಡೋದು ನೋಡಿ ನಮಗೆ ಭಾಳ ಚಲೋ ಅನಿಸ್ತೈತಿ.
ಹಾಂ
ಇವ್ರು ನೋಡಿ ನಾವು ಮೋಟಿವೇಶನ್ ಅನ್ಸೈತಿ, ಹೌದಪ್ಪ ಚಲೋ ತಿಂದು ಮುಂದೆ ಹೋಗ್ಬೇಕಂತ ಹೇಳಿ.
ಹಾಂ
ಆಮೇಲೆ ಒಳ್ಳೆ ರೊಟ್ಟಿ ಬಡ್ದು ಕೊಡ್ತಾರೆ, ಈ ಕೈಯಿಂದ ಅವ್ರು ರೊಟ್ಟಿ ಬಡ್ದು ಕೊಡ್ತಾರೆ, ಈ ಕೈಯಿಂದ ಪಲ್ಯ ಹಿಡಿಸ್ತಾರೆ.
ಹಾಂ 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 ಹಾಂ.
ಸೊ ಇವರಿಂದ ನಾವು ಮುಂದೆ ಹೋಗ್ಬೇಕಂತ ಮಾಡೇವಿ. ಒಳ್ಳೇದಾಗ್ಲಿ, ಇವ್ರ ಆಶೀರ್ವಾದ ನಮ್ಮ ಜೊತೆನೂ ಇರಲಿ.
ಅಯ್ಯೋ,
ಅಲ್ಲದಾರ ನೋಡಿ, ಅಲ್ಲಿ ಮಾಲಕರಲ್ಲಿ ಹೊಂಟ್ರ ನೋಡ್ರಿ.
ಊಟದ ಬಗ್ಗೆ ಹೇಳ್ರಿ, ಇಲ್ಲಿ ಊಟದ ಬಗ್ಗೆ.
ಊಟದ ಚೆನ್ನಾಗಿದೆ ರೀ.
ಹಾಂ
ಅಟ್ ಪ್ರೆಸೆಂಟ್ ಈಗ ನೋಡ್ರಿ, ಈಗ ಮಾರೇನಹಳ್ಳಿ ಒಳಗೆ ಇಲ್ಲಿ 12 ಖಾನಾವಳಿ ಅದಾವ್ರಿ.
ಹಾಂ, 12 ಖಾನಾವಳಿ ಅದು.
12 ಖಾನಾವಳಿ, 12 ಖಾನಾವಳಿ ಒಳಗೆ 50 ರೂಪಾಯಿ ಒಳಗೆ 2 ರೊಟ್ಟಿ ಊಟ, 3 ಥರದ ಪಲ್ಯ, ಪಾಪಡ, ಚಟ್ನಿ, ಉಪ್ಪಿನಕಾಯಿ, ಉಳ್ಳಾಗಡ್ಡಿ, ಸೌತೆಕಾಯಿ ಇಲ್ಲಿ ಯಾರೂ ಕೊಡೋದಿಲ್ಲ ರೀ.
ಹಾಂ ಹಾಂ ಹಾಂ.
ಬಟ್ ಫ್ರೀ ಸ್ವೀಟು ಕೊಡ್ತಾರೆ ರೀ.
ಓ
50 ರೂಪಾಯಿ ಒಳಗೆ ಯಾರೂ ಈ ಕೊಡೋದಿಲ್ಲ ರೀ. 40 ರೂಪಾಯಿ ಐತೆ, ಈಗ 10 ರೂಪಾಯಿ ಜಾಸ್ತಿ ಮಾಡ್ಯಾರ. ಬಟ್ 50 ರೂಪಾಯಿ ಇದ್ರು ಏನು ಪ್ರಾಬ್ಲಮ್ ಇಲ್ಲ.
ಹಾಂ, Full meals.
Full meals. 6 ತಿಂಗಳ ಹತ್ರ ಬಂದು ನಾ ಊಟ ಮಾಡತ್ತೀನಿ ರೀ, ಏನೂ ಆಗಿಲ್ಲ, ಗ್ಯಾಸ್ಟ್ರಿಕ್ ಅನ್ನೋದಿಲ್ಲ, ಏನೂ ಇಲ್ಲ ರೀ.
ಹಾಂ
ಈಗ ಎಟ್ ಪ್ರೆಸೆಂಟ್ ಹೊಸದಾಗಿ ಮತ್ತೆ ಥಾಲಿಪೀಟಿನೂ ಮಾಡಕತ್ತಾರ ರೀ.
ಹಾಂ ಹಾಂ
ರಾಗಿ ಥಾಲಿಪೀಟಿ ಪ್ಲಸ್ ಹೋಳ್ಗೆ, ಆಮೇಲೆ ನಾರ್ಮಲ್ ಥಾಲಿಪೀಟಿನೂ ಮಾಡತ್ತಾರ.
ಹಾಂ, ಭಾರಿ ಆಯ್ತು.
ಜಬರ್ದಸ್ತ್ ಮಾಡತ್ತಾರ ರೀ.
ಏನು ಸಾಂಬಾರು ಯಾವ ಇದು?
ಇದು ಬ್ಯಾಳಿ ಹಾಕಿವಿ, ತರಕಾರಿ ಹಾಕಿವಿ.
ಹಾಂ, ಕಾರ್ಬೇಳಿ ಅಂತಾರಲ್ಲ, ಕಾರ್ಬೇಳಿ.
ಹಾಂ, ಈಗ ಯಾರು ಅಂತಾರೆ ಕಾರ್ಬೇಳೆ ಅಂತ?
ಹಾಂ,
ಸಾಂಬಾರು ಸಾಂಬಾರು,
ಸಾಂಬಾರು ಅಂತಾರ, ನಾವು ಕಾರ್ಬೇಳಿ ಅಂತೀವಿ.
ನಾವು ಖಾರಬೇಳೆ ಅಂತೀವಿ.
ಹಾಂ
ಏ ಪಲ್ಯ ಏನು ಮಾಡಿರಿ? ಈ ಖಾರಬೇಳೆ ಮಾಡಿಲ್ಲ, ರೊಟ್ಟಿ ಮಾಡಿ ಅಂತಿದ್ರು.
ಹಾಂ
ಈಗ ಸಾಂಬಾರು ಏನು ಸಾಂಬಾರು?
ಹಾಂ ಹಾಂ ಹಾಂ
ಸೊಪ್ಪು ಸಾಂಬಾರು. ಏನು ಸಾಂಬಾರು? ಉಪ್ಪು ಸಾಂಬಾರು. ಈಗಿನ ಸಾಂಬಾರ ಬೇರೆ.
ಹಾಂ
ಏನು
ಹಾಂ. ಅವಾಗ ಒಂದಿಟ್ಟು ಉಪ್ಪು ಖಾರ ಇದ್ರೆ ಸಾಕು, ಅಡಿಗೆ ಆತಂತ ಲೆಕ್ಕ. ಹಾಂ
ಎಷ್ಟು ರುಚಿ ಅದ ಉಪ್ಪು ಖಾರ ಹಾಕ್ಯದ ಬರಗಲ್ರಿ.
ಹಾಂ, ಅವಾಗಿನ ರುಚಿನೇ ಬರಲ್ಲ ಅಲ್ಲವ ಈಗ. ಹಾಂ ಹಾಂ
ಆಗಿನ ರುಚಿನ ಬರಗಲ್ರಿ.
ಹಾಂ
ಬೇಕಾದ್ದು ಹಾಕಿ ಮಾಡಿ. ಅವಾಗ ಅಂದರೆ ಅರ್ಧ ಕೆಜಿ ಎಣ್ಣೆ ತಂದು 15 ದಿನ ಮಾಡ್ತಿದ್ವಿ.
ಹಾಂ, 15 ದಿವಸ.
ಹಾಂ, ಇನ್ನು ಜಾಸ್ತಿನ ಆಗದ.
ಹಾಂ
ಈಗ ದಿನ ಒಂದು ಡಬ್ಬ ಎಣ್ಣೆ ಸಾಲದ ಹೋಗುತ್ತೆ, ಅದಕ್ಕೂ ಬರಗಲ್ಲ.
ಹಾಂ, ಮತ್ತೇನು ಎಣ್ಣೆ ತೋರಿಸ್ತಿದ್ರೇನ?
ಏನು
ಪಲ್ಯ ಕಷ್ಟ ಇದೆ ಎಣ್ಣೆ ಅಂತೇಳಿ.
ಸುಮ್ಮನೆ ಐತಪ್ಪ ಎಣ್ಣೆ.
ಹಾಂ ಹಾಂ ಹಾಂ, ಎಣ್ಣೆ ಐತಿ. ಹಾಂ
ಆಟಕ ಕಾಯಿಗೆ ಗೀಟ ಹಾಕಿದ್ರು ತಪ್ಪ ತಪ್ಪ ಎಣ್ಣೆ ಅಷ್ಟು ಬಸಿಯೋದು
ಹಾಂ,
ಹಂಗೆ.
ರುಚಿ ಹಂಗೆ ಹಾಕಿದ್ದು ಅಡಿಗೆ.
ಓ ಎಂಥ ರುಚಿ ರೀ.
ಹಾಂ
ಕಲ್ಲ ನೆಂಡೆ ಆದ್ರೆ ಒಂದು ಬಿಸಿ ರೊಟ್ಟಿ ತಿಂದ್ರೆ
ಹಾಂ
ಈಗ ಜಾಗ ಜಾಸ್ತಿ ಆಗತ್ತೆ ನಮ್ಗೆ.
ಹಾಂ
ಕೆಂಪು ಚಟ್ನಿ
ಹಾಂ, ಅಲ್ವಾ? ಅದು ಸರಿ, ಊರಾಗೆಲ್ಲ ಬಿಟ್ಟು ಬಂದ್ಬಿಟ್ರಲ್ಲ, ಬೀಗರ್ನ ಬಿಜ್ಜರ್ನ ಗೆಳತಿಯರ್ನ ಅವರೆಲ್ಲ ನೆನಪಾಗದಲ್ಲ ನಿಮ್ಗೆ?
ಹೊಕ್ಕಿವ್ರಿ, ಯಾವಾಗಾರ ಹೋಗಿರ್ತೀವಿ.
ಹೌದಾ?
ನೆನ್ಪು ಹೋಗ್ತೀವಿ
ಹಾ
ಮತ್ತೆ ಹೋಗ್ತೀವಿ.
ಹಾ
ಕಾರ್ ಹತ್ತ,
ಹಾ
ಕಾರ್ ತಗೊಂಡು ಹೋಗಿರ್ತೀವಿ.
ಕಾರ್ ತಗೊಂಡೋಗಿರ್ತೀರಿ? ಹಾ, ಮಕ್ಕಳು ಕಾರ್ನ ಕರ್ಕೊಂಡು ಹೋಗ್ತಾರ ಈಗ.
ಮೊಮ್ಮಗ ಕರ್ಕೊಂಡು ಹೋಗ್ತಾನೆ.
ಹಾ ಹಾ
ಜೀವನ ಸರ್ ಹೋಗ್ತೀವಿ ತಿಂಗಳಿಗೆ, 2 ತಿಂಗಳಿಗೆ ಹೋಗಿ ನೋಡಿಕೊಂಡು 2 ದಿನ ಇದ್ದು ಬಂದ್ಬಿಡ್ತೀವಿ.
ಹಾ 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 ಹಾ. ಎಷ್ಟು ಜನ ಮಕ್ಕಳು ನೀವು?
ನಮಗೆ ನಾವು ಮೂವರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಅಪ್ಪ ಅವ್ಗ? ಹಾ, 4 ಮಂದಿ ಒಟ್ಟು. ಹಾ,
ಈಗ ಯಾರು ಇಲ್ರಿ, ಎಲ್ಲರೂ ಮುಂಜಿದ್ರು.
ಹೌದಾ? ಎಲ್ಲರೂ ಹೋದ್ರು, ನೀವು ಒಬ್ಬರ ಈಗ ಉಳ್ಕೊಂಡಿರೋದು? ಹಾ, ಗಟ್ಟಿಗಿತ್ತೇವೋ ನೀವು? ಹ್ಞೂ. ಈಗೇನು ರೊಟ್ಟಿ ಮಾಡ್ತೀರಾ?
ರೊಟ್ಟಿ ಮಾಡ್ಬೇಕ್ರಿ, ಪ್ಯಾಡ್ ತೊಳಿಬೇಕ್ರಿ, ಎಲ್ಲ ಮಾಡ್ಬೇಕು.
ಎಲ್ಲ ಮಾಡ್ಬೇಕು ಇನ್ನ. ನಡ್ರಿ ಹಂಗಾರೆ ಮಾಡ್ಕೊಂತ ಮಾತಾಡೋಣ ಬರ್ರಿ.
ಎಂದ ಬರ್ತೀರಿ ವಿಡಿಯೋ ಇದು? ಅಷ್ಟೇ ಹೆಚ್ಚು ಬಿಡ, ಅಷ್ಟೇ ಹೆಚ್ಚು, ನೀರು ಅಷ್ಟೇ ಹೆಚ್ಚು.
ಅವಾಗ ಎಷ್ಟು ಬಡಿಯಾರ ನೀವು ರೊಟ್ಟಿ? ಕಮ್ತದ ಮನಿ ಅಮ್ಮ ನಿಮ್ದು?
ನಮ್ದು ಕಮ್ತಾರೆ.
ಕಮ್ತದ ಮನಿ. ಎಷ್ಟು ಬಡಿತಿದ್ರಿ ಅವಾಗ ರೊಟ್ಟಿನ?
ಅಯ್ಯಯ್ಯಪ್ಪ, ಅಲ್ಲಿ ಜಗ್ ಬರ್ದೇವಿ, ತಾರ್ಮನ ಜಗ್ ದೊಡ್ದೇವಿ.
ಹಾ ಹಾ, 3 ಹೊತ್ತು ರೊಟ್ಟಿನ ಅಲ್ಲಿ?
ಏನು ಹಾಂ, 3 ಹೊತ್ತು ರೊಟ್ಟೆ ಜ್ವಾಳ ಹೊಡ್ದು ಅನ್ನ ಮಾಡ್ತಿದ್ವಿ.
ಹಾ ಹಾ.
ಏನ್ರಿ?
ಹಬ್ಬ ಹುಣ್ಣಿಮೆಗೆ ಅಷ್ಟ ಹೋಳಿಗೆ ಅನ್ನ ಅವಾಗ?
ಹಾಂ, ನಡಕ್ ಮಾಡ್ತಾ ಇದ್ದೇವೆ.
ಹಾ ಹಾ, ಮಾಡ್ತಿದ್ರಿ.
ಮೂರ್ನಾಗ ಆದ್ರ ಮಾಡ್ತಿದ್ವಿ.
ಹ್ಞೂ. ಎಷ್ಟು ಮಂದಿ ನೆಗಣ್ಯಾರ ನೀವೆಲ್ಲ ಅವಾಗ?
ನಾವು 4 ಮಂದಿ ರೀ.
4 ಮಂದಿ ನೆಗಣ್ಯಾರ, ಎಲ್ಲಾರು ಸೇರಿ ಅಡಿಗೆ ಮಾಡ್ತಿದ್ರಿ?
ಹಾಂ ಹಾಂ.
ಹಾ. ಈಗಿನವ್ರು ಕೂಡಿಡಕ್ಕವ ಅಲ್ಲಿ ಅಂತಾರಲ್ಲವ?
ಅಯ್ಯೋ ಯಪ್ಪ, ಅತ್ತಿ ಮಾವ ಇರಂಗಿಲ್ಲ, ಅತ್ತಿ ಮಾವನ್ ಬೇಡ ಅಂತ.
ಹಾ, ಬೇಡ ಅಂತಾರ. ಹೆಂಗ್ ಬಂತಲ್ಲ ಕಾಲ ಅಂತೀನಿ ನಾನು.
ಏ ಎಂತಿನ ಕಾಲ ಬಿಡ್ರಿ.
ಹಾ ಆ
15 ವರ್ಷ ಆತ ಈ ಖಾನಾವಳಿ ಮಾಡಕ್ಕ.
ಇದನ್ನ ಮಾಡಕತ್ತಿ 15 ವರ್ಷ ಆತ.
ಹಾಂ, ಇಷ್ಟ ಮಾಡ್ತೀವಿ ನೋಡಿ ನಾವು.
ಹಾ ಹಾ
ಮತ್ತೆ ಆಳೆಲ್ಲ ಈಗ ಆಳು ಬಂದು ಅವಾಗ ನಾವು ಮಾಡ್ತಿದ್ವಿ.
ಹಾ, ಈಗ ಬಂದವ ಆಳು. ಹಾ, ಮೊದ್ಲೆಲ್ಲ ನೀವ ಮತ್ತೆ ಎಷ್ಟು ರೊಟ್ಟಿ ಬಡಿತಿದ್ರಿ ಹಂಗಾರ?
ಮೊಮ್ಮಗಳ ಮಗಳು, ನಾನು, ಅಳಿಯ, ಮೊಮ್ಮಗ, ಈ ಸಂಬಂಧ 4 ಮಂದಿ ಮಾಡ್ತಿದ್ವಿ.
ಹಾ ಹಾ.
ಏನು
ಇಲ್ಲಿ ನಾನು ಆಲ್ಮೋಸ್ಟ್ ನನ್ನ ಫ್ರೆಂಡ್ ಯಾರೋ ಒಬ್ರು ನನಗೆ ಗೊತ್ತಿರೋರು ಹೇಳಿದ್ರು, ಒಂದ್ ತಿಂಗಳಿಂದ ಬರ್ತಾ ಇದ್ದೀನಿ.
ಹಾಂ,
ಇಲ್ಲಿ ಇರೋದ್ರಲ್ಲಿ ಕಾಸ್ಟ್ ಬೆನಿಫಿಟ್ ಅಲ್ಲಿ ಎಸ್ಪೆಷಲಿ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅದು ಇದು ಅಂತ ಹಿಂಗೆ ಬ್ಯಾಚುಲರ್ಸ್ ಹುಡುಗರು ಇದಾರಲ್ಲ, ಅಂಥವ್ರಿಗೆ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಯಾವುದೇ ತರ ಸುಮ್ಮನೆ ಜನಗಳಿಗೆ ಮಿಸ್ಲೀಡ್ ಮಾಡೋಕ್ಕೆ ಹಿಂಗ್ ಚೆನ್ನಾಗಿದೆ ಹಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಇದ್ದಿದ್ದು ಕಡಿಮೆ ಕಾಸ್ಟಲ್ಲಿ ಬೆಸ್ಟ್ ಫುಡ್ಡು, ಹೈಜೀನ್ ಆಗಲಿ ಅಥವಾ ಕ್ವಾಲಿಟಿ ಆಗಲಿ, ಮತ್ತೆ ಹೊಟ್ಟೆ ತುಂಬ ಸರ್, ನಾನು ಮನೇಲಿ ಊಟ ಮಾಡ್ದಂಗೆ ಫೀಲ್ ಆಗಿ ಊಟ ಮಾಡ್ತೀನಿ.
ಹ್ಞೂ ಹ್ಞೂ
ಈ ಅಜ್ಜಿ ನೋಡ್ ನೋಡ್ ಹೋಗ್ತಿರ್ತೀನಿ, ಇವ್ರು ಹೆಂಗೆ ಹೆಲ್ತಿಯಾಗಿ ಈಗಲೂ ಈ ಕೆಲಸ ಮಾಡ್ತಾರೆ ಅಂತ.
ಹಾಂ ಹಾಂ <laughs> correct, thank you sir.
98 ವರ್ಷ ಅಂತೆ. Thank you.
ಹಾಂ ಹಾಂ,
ಏರಿ ಆಗ ಎಲ್ಲ ಬೆಂಗಳೂರು ಸುತ್ತ.
ಹಾಗ ಎಲ್ಲ ತೋರಿಸ್ತೀನಿ ನಾನು, ನಿಮ್ಮಂಥವ್ರನ್ನೆಲ್ಲ ಭೇಟಿ ಹಾಕಿನಿ.
ಹಾಂ
ನೋಡಿ, ನೀವು ಬಂದು ಚಂದಾಗ ಕತೆ ಹೇಳ್ತಾರ.
ಹಾಂ,
ಈಗಿನವ್ರಿಗೆ ಮತ್ತೆ ಹಳೇದ್ದು ಏನು ಗೊತ್ತಿಲ್ಲಲ್ಲ ಈಗ ಮಂದಿಗೆ.
ಈಗಿನ ಕತೆ ಯಾವಾಗ ಗೊತ್ತಾಗ್ಬೇಕೆ?
ಹಾಂ
ಈಗ ಯಾರು ಹೇಳ್ಬೇಕ್ರಿ ಕತೆನ?
ಹಾಂ, ಆಮೇಲೆ ನಿಮ್ಮಷ್ಟು ವಯಸ್ಸಿನವ್ರು ಬಾಳಿ ಬದುಕಿರೋದು ಭಾಳ ಕಷ್ಟ ಈಗ.
ಖರೆ.
ನಾವೆಲ್ಲ ಕಾಪಾಡ್ಕೋಬೇಕು ನಿಮ್ಮನ್ನ, ಹೌದಲ್ಲ?
ಹೌದು,
ಮತ್ತು ಮುಂದಿನ ಪೀಳಿಗೆಗೆ ಏನು ತೋರ್ಸೋದು ನಾವು?
ಎಲ್ಲಿ ತೋರಿಸ್ತೆ?
ನೋಡ ಹೆಂಗೆ ಸಪೂರ ದೇಹ, ಏನೇನೇನೇ ಇಲ್ಲ. ದಿವಸ 100 ರೊಟ್ಟಿ ಈಗಲೂ ಬಡಿತೀರಿ.
ಅಯ್ಯ ಮಾಡ್ತೀವಿ ಬಿಡ್ರಿ.
ಹಾಂ ಹಾಂ, 90 ವರ್ಷ ಅಂದ್ರೆ ಏನು ಹುಡುಗಾಟನವ?
ಹ್ಞೂ,
ಹಾಂ, ಇನ್ನೂ ಏನೇನು ಆಸೆ ಐತಿ ನಿಮ್ಗೆ?
ಏನು ಹೇಳ್ಬಿಡ್ರಿ, ಇನ್ನೇನು ಹೋಗೋದಂದ ಆಸೆ
ಏ ಏ ಇನ್ನೇನಾರು ಉಳ್ಕೊಂಡಿದ್ರ?
ಇಲ್ರಿ.
ಎಲ್ಲಿಗೆ ಹೋಗ್ಬೇಕು? ಗೋವಾ. ಗೋವಾಕ್ಕೆ ಹೌದು, ಒಂದ್ಸಲ ಆಸೆ ಐತಾ? ಹಾಂ, ಏನೇನು ನೋಡ್ಬೇಕು ಗೋವಾದಾಗೆ?
ಏನಿಲ್ರಿ, ಅವ್ರ ನಕಲಿ ಮಾಡಿ
ಈಗ ಹೋಗ್ಬಾರ್ವ ಒಂದ್ಸಲ ಗೋವಾ?
ಅವಾಗ ಆಗಲ್ಲಲ್ಲ, ಗೋವಾ ತೋರ್ಸು ಗೋವಾ ತೋರ್ಸು ಅಂತಿದ್ನ್ಯಾ, ಅದಕ್ಕಂತಾನೆ.
ಹಾ, ಬೀಚಿಗೆ, ಬೀಚ್ ಎಲ್ಲ ನೋಡ್ಬೇಕಲ್ಲಿ.
ಹಾಂ, ಬೀಚಿನ ನೋಡಿ ಬಿಟ್ರೆ ಅಲ್ಲಿ ಜಗ್ ನೋಡೀವಿ, ಅದನ್ನೊಂದು ನೋಡಿಲ್ಲ ಗೋವಾನ.
ಹಾ, ಗೋವಾ ಒಂದ್ ನೋಡಿಲ್ಲ, ಹೋಗಿ ಬರ್ರಿ, ಅದೇನು ಭಾಳ ದೂರ ಇಲ್ಲ.
ಹ್ಞೂ ಹ್ಞೂ, ಹೋಗು.
ಹಾ, ಇನ್ಯಾವ ನೋಡ್ತೀರಿ 90 ವರ್ಷ?
ಮತ್ತೆ ಹೋಗ್ರಿ ನೋಡೋದೆ.
ಹಾ, ತಮ್ಮ ಹೆಸರು ಸರ್?
ಬಸವರಾಜ್ ಅಂತ.
ಏನು ಮಾಡ್ತಾ ಇದ್ದೀರಿ ಇಲ್ಲಿ?
ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಿ.
ಹಾಂ,
ಓಕೆ, ಹೇಳಿ ಸರ್ ಈ ಊಟದ ಬಗ್ಗೆ.
ಏನು ಸರ್, ಚೆನ್ನಾಗಿದೆ. ಇಲ್ಲಿ ಬರ್ತಿರ್ತೀವಿ ನಾವು, ಆಲ್ಮೋಸ್ಟ್ ಮಾಡ್ತೀವಿ.
ಹಾ
ಊಟ ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಊಟ ಅಲ್ಲ, ಹಂಗೆ ಜೋಳದ ರೊಟ್ಟಿ ಅದು ಇದು ಊಟ ಎಲ್ಲ ಇಲ್ಲಿ ಸೆಟ್ ಆಗುತ್ತೆ. ಆಲ್ಮೋಸ್ಟ್ ಇಲ್ಲಿ ಊಟ ಮಾಡ್ತೀವಿ ನಾವೆಲ್ಲ. ರೇಟ್ ಬಗ್ಗೆನೂ ಪರವಾಗಿಲ್ಲ ಸರ್. ಅಂದರೆ ಸ್ಟೂಡೆಂಟ್ಸ್ಗೆಲ್ಲ ವರ್ತೇಬಲ್ ರೇಟೆ, ಮಾಡ್ಬೋದು, ಕೈಗೆಟ್ಕೋ ದರದಲ್ಲೇ ಸಿಗುತ್ತೆ ಊಟ.
ಹಾ
ಅಜ್ಜಿ ಸರ್ ಈ ವಯಸ್ಸಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ತಿದಾರೆ ಅಂದ್ರೆ ನಾವೆಲ್ಲ ಹೆಂಗ ಅಂತ ಅನ್ಸತ್ತೆ ಅವ್ರನ್ನ ನೋಡಿದ್ರೆ.
ಹಾ
ಅವ್ರನ್ನೆಲ್ಲ ನೋಡಿದ್ರೆ ನಾವೆಲ್ಲ ಹೆಂಗಂತ ಇದಾಗತ್ತೆ. ಪಾಪ ಈ ವಯಸ್ಸಲ್ಲಿ ಅವರೆಲ್ಲ ಮಾಡ್ಕೊಂಡು ಆರಾಮಾಗಿ ಇಲ್ಲೆಲ್ಲ ಬೆಳಗ್ಗೆ ಎದ್ದು ಟಿಫಿನ್ ಪೂರಿಗಿರಿ ಎಲ್ಲ ಅವರೇ ಇದನ್ ಮಾಡ್ತಿರ್ತಾರೆ.
ಹಾ ಹಾ
ಸೊ ಆ ವಯಸ್ಸು ನೋಡಿದ್ರೆ ಒಂಥರ ಈ ವಯಸ್ಸಲ್ಲೂ ಕೆಲಸ ಮಾಡ್ತಾರಲ್ಲ ಅಂತ ಅನ್ಸುತ್ತೆ.
ಹಾ
ಮಾಡಿದ್ದೆ ಇದನ್ನ ಮಾಡಿದೆ ಅಂತೇಳಿ ನಾವು ಕೂನ ಹಿಡ್ದೆ, ನೀವು ಕೂನ ಎಲ್ಲ ಅಲ್ಲಿ ಬಂದೈತೆ ಅದು.
ಹಾ ಹಾ
ಅಷ್ಟೇ ಇದಾಗ್ಯದ, ಪ್ರಚಾರ ಆಗ್ಬಿಟ್ಟದ,
ಹಾ
ಅಷ್ಟು ಪ್ರಚಾರ ಆಗೈತೆ.
ಪ್ರಚಾರ ಆಗ್ಬಿಡ್ತದೆ. ಹಂಗದಿರಿ ನೀವು ಪ್ರಚಾರ ಆಗಂಗ.
ಕೆಲಸ ಇಲ್ಲಕ್ಕೆ ಜಡ್ ಬರ್ತದೆ ಸರ್.
ಹಾ ಹಾ
ಕೆಲಸ ಇಲ್ಲ ಅಂದ್ರ ಜಡ್ ಬಂತು ಅನ್ನೋದ.
ಓ, ಕೆಲಸ ಇದ್ರೆ ಜಟ್ ಬರೋದಿಲ್ಲ ಅಂತೀರಿ.
ಕೆಲಸ ಇದ್ರೆ ಜಡ್ ಬರಲ್ಲ.
ಹಾ ನಮಸ್ತೆ ನಮಸ್ತೆ.
ಒಂದಿನ ರಜೆ ಮಾಡಿ, ಒಂದಿನ ರಜೆ ಮಾಡಿರ್ತೇವಲ್ಲ, ಒದ್ದಾಡಕ್ಕಿನ್ ನೋಡ್ ನಾನು.
ಹೌದಾ? ಹಾ
ಯಾವಾಗ ಹೊತ್ತು ಮುನಿಗೈತಪ್ಪ, ಯಾವಾಗ ಬೆಳಕರ್ದೈತಪ್ಪ. ಹಿಂಗ ಕೆಲಸ ಇದ್ರ ಮನುಷ್ಯರ್ ನಾವು.
ಕೆಲಸ ಇದ್ರೆ ಮನುಷ್ಯ ಅಂತೀರಿ. ಹಾ ಒಟ್ಟು ಖಾಲಿ ಕುಂತ್ ಜೀವನ ಅಲ್ಲಿ
ಆಗಾಗಲ್ರಿ ನಮ್ಮ ಕೈಲಿ.
ದುಡ್ದು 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 ಅಭ್ಯಾಸ ಆಗ್ಬಿಟ್ಟೈತಿ.
ಖಾಲಿ ಕುಂದ್ರ ನಮ್ಮ ಕೈಲಿ ಆಗಾಗಲ್ಲ.
ಹಾ
ಅದಕ್ಕೆ ಮಾನಗ ತನಗ ಆಗ ಕೆಲ್ಸ ಇರ್ಬೇಕು ಕೈಯಾಗ ಅಂದ್ರೆ ಬೇಸೆ.
ಹಾ ಹಾ
ಆಗಲ್ಲ ನಮ್ಗೆ.
ಹಾ
ಒಂದು ಬಟ್ಟೆಲಿ ಕುಂದ್ರಬೇಕನ್ನ ಅನ್ನೋದು ಆಗಾಗಲ್ಲ ನಮ್ಗೆ.
ಹಾ
ಈಗೊಂದು 5-6 ತಿಂಗಳಾತನ್ರಿ ನೀವು ಬಂದು ಹೋಗಿ ಅಲ್ಲಿ.
ಹಾ ಹೌದು ಹೌದು ಆಯ್ತು.
ಹಾಂ
ಒಟ್ಟು ದಾಖಲೆ ಆಗಿ ಹೋದ್ರಲ್ಲ, ಹೌದಲ್ಲ? ಸಿನಿಮಾ ಗಿನ್ಮಾ ನೋಡಿದ್ರೇನು? ಇಲ್ಲಿ ಹೋಗಿದ್ರೇನು?
ಏನ್ರಿ
ಇಲ್ಲಿ
ಎನ್ನ
ಹೋಗಿದ್ರೆ? ಹೋಗ್ಲೇ ಇಲ್ಲ. ಯಾಕ
ಹೋಗಲ್ಲ, ನಾನು ನೋಡೋಕ್ಕಾಗಲ್ಲ.
ನೋಡಕ್ ಆಗೋದಿಲ್ಲ? ಅವಾಗ ಹಿಂದೆ ನೋಡ್ತಿದ್ರೇನ?
ಹಿಂದೆ ಎಲ್ಲಿ ಬರ್ಬೇಕ್ರಿ ಅವಾಗ? ನಾವು ಎಲ್ಲಿ ಹೋಗಿಲ್ಲ ನೋಡ್ರಿ, ಯಾವ ಸಿನಿಮಾ ನೋಡಗಲ್ಲ, ಯಾವುದು
ಅವಾಗ ನೋಡ್ತ ಅಲ್ಲಮ್ಮ, ಈ ರಾಜ್ಕುಮಾರ್ ಸಿನಿಮಾ ಅವು ಏನು ನೋಡ್ಲಿಲ್ಲ ಏನು?
ಇಲ್ಲ.
ಹಾ ಅಲ್ಲಿ ಬೇ ಹರದಾಗಿದ್ದಾಗ ಎಲ್ಲಿ ಹೋಗಲೇ ಇಲ್ಲ ನನ್ನ ಗಂಡ ಹೆಂಡ್ತಿ ನೀವು.
ನನ್ನ ಗಂಡ ಅಂತದಿದ್ದಿಲ್ರಿ.
ಹಾ ಮತ್ ಹಿಂಗ ಜೀವನ ಕಳೆದ್ಬಿಟ್ರಿ, ಏನು ಸುಖ ಕಾಣ್ಲೇ ಇಲ್ಲ, ಏನಿಲ್ಲ.
ಮತ್ತೇನು ಮಾಡೋಣ? ಇಲ್ಲ, ಎಲ್ಲ ಏನಿಲ್ಲ ಬಿಡು.
ಹಾ ಹ್ಮ್
ತಾಟ್ ತೊಳಿತೇನೆ ರೀ, ಹೋಗ್ಬೇಕು ನಾನು.
ಹಾ,
ತಾಟ್ ತೊಳಿಬೇಕ.
ಮತ್ತೆ ಅದನ್ನು ಮಾಡ್ತೀರಾ? ಒಟ್ಟು ಯಾವ್ದು ಬಿಡಂಗಿಲ್ಲ ಕೆಲಸ ನೀವು ಮಾಡದ ಮಾಡದ.
ಯಾವಾಗ ಮಾಡ್ದ ನಾವು.
ಇಷ್ಟೊತ್ತು ರೊಟ್ಟಿ ಬಡದ್ರಿ, ಈಗ ಮತ್ತೆ ತಾಟ್ ತೊಳಿಬೇಕಂತ ತೊಳೆಯಕ್ಕೆ ಯಾರು ಅದಾರಲ್ಲ.
ಅವು ಯಾವಾಗ ತೊಳಿತೇವೆ, ಅವಸರಕ್ಕೆ ಆಗಲ್ಲ.
ಹಾ.
ಈಗ ಜನ ನಿಂತು ಬಿಡ್ತಾರ.
Rupees 40 received on PhonePe. देवियों सज्जनों, धन्यवाद।
ಗೆಳೆಯರೇ, ಇಷ್ಟೊತ್ತು ಶಿವಮ್ಮನವರ ಕತೆ ಕೇಳ್ತಾ ಇದ್ರಿ. ಶಿವಮ್ಮನವರ ಕತೆ ಕೇಳಿ ಕೂಡ ಇನ್ನೂ ನೀವು ಹಾಗೆ ಕೂತಿದ್ರೆ, ಇನ್ನೂ ಯೋಚನೆ ಮಾಡ್ತಿದ್ರೆ, ಏನೂ ಹೊಳಿವಲ್ದು ಅಂತಿದ್ರೆ ನಾವು ಹುಟ್ಟಿದ್ ವೇಸ್ಟು ಅಂತ ಅನ್ಕೋಬೇಕು. ಹಾಗಾಗಿ ದಯವಿಟ್ಟು ಯಾರ್ಯಾರು ಎಲ್ಲೆಲ್ಲಿದ್ದೀರಿ ಯೋಚನೆ ಮಾಡುವಂಥ ಕಾಲ, ದಯವಿಟ್ಟು ಬಿಟ್ಟಾಕಿ. ಶಿವಮ್ಮನಂಥವ್ರಿಗೆ ಇನ್ನೂ ದುಡಿಯೋ ತಾಕತ್ತಿದೆ ಅಂದ್ರೆ ನಮಗಿಲ್ವಾ? ಒಂದ್ಸಲ ಸುಮ್ಮನೆ ನಮ್ಮ ಮನ್ಸಿಗೆ ನಾವು ಕೇಳ್ಕೊಳ್ಳೋಣ್ರಿ, ಯಾಕಾಗೋದಿಲ್ಲ? ಮನುಷ್ಯನ್ಕಿಂತ ಯಾವುದೂ ದೊಡ್ಡದಿಲ್ಲ. ಬಟ್ ನಾವು ನಿರ್ಧಾರ ಮಾಡಿರೋದಿಲ್ಲ, ಅರ್ಧಂಬರ್ಧ ಡಿಸೈಡ್ ಮಾಡಿರ್ತೀವಿ, ಹೆಂಗಾಗುತ್ತೋ ಏನೋ, ಆಮೇಲೆ ನೋಡೋಣ, ನಡೆದ್ರೆ ನೋಡೋಣ, ಮಾಡಿದ್ರಾಯ್ತು, ಹಿಂಗೆ ಮಾಡಿ ನಾವು ಯಾವ ಕೆಲಸನೂ ಮಾಡೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ಶಿವಮ್ಮ ನಮಗೆ ಚಾಟಿ ಏಟ್ ಬೀಸಿದ್ದಾರೆ. ಬನ್ನಿ ದಯವಿಟ್ಟು, ಏನಾಗುತ್ತೆ ಖಾನಾವಳಿ ಅಂತಾನೆ ಹೇಳ್ತಿಲ್ಲ, ನಿಮ್ಮ ಕಡೆಯಿಂದ ಏನಾಗುತ್ತೋ ಅದು ಆ ಕೆಲಸ ಮಾಡಿ. ಆಮೇಲೆ ಏಜ್ ಆಗ್ತಾ ಆಗ್ತಾ ಇನ್ನು ಯಾವಾಗ್ರಿ ಮಾಡೋದು ಅಲ್ವಾ? ಹಾಗಾಗಿ ನನಗೆ ಶಿವಮ್ಮನವ್ರು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾರೆ. ಇಂಥವ್ರು ಎಲ್ಲಾದ್ರೂ ಸಿಗಲಪ್ಪ, ನಾನು ಮುಗೆ ಬಿದ್ದು ಮಾತಾಡಿಸ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ಮತ್ತೆ ಇನ್ಸ್ಪೈರ್ ಎಲ್ಲಿಂದ ನಮಗೆ ಬರೋದು, ಯಾರಿಂದ ಕಲಿಯೋದು, ನಮಗೆ ಯಾರು ಹೇಳ್ಕೊಡೋದು? ಮನ್ಯಾಗ ತಂದೆ ತಾಯಿ ಮಾತು ಕೇಳೋದು ಅಂತ ಬಿಟ್ಟಂತೂ ಭಾಳ ದಿವಸ ಆಯ್ತು. ನಾವು ಯಾರು ಹೇಳಿದ್ರೆ ನೆಗ್ಲೆಕ್ಟ್ ಮಾಡ್ತೀವಿ, ಮತ್ತು ಇಂಥವ್ರು ಹೇಳಿದ್ರು ತಗೊಂಡಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಹಂಗಾಗಿ ಎಷ್ಟು ಸರಿ ಹೇಳಪ್ಪ ನಾನು, ಬರ್ರಿ ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ, ಈಗಲಾದರೂ ಬರ್ರಿ. ನನಗಂತೂ ಶಿವಮ್ಮನವ್ರನ್ನ ಮಾತಾಡಿಸಿ ಭಾಳ ಖುಷಿ ಆಯಿತು. ನೀವು ಬೆಂಗಳೂರಿಗೆ ಬಂದಾಗ, ವಿಜಯನಗರಕ್ಕೆ ಬಂದಾಗ, ಇಲ್ಲಿ ಮಾರುತಿ ಮಂದಿರ ಡೌನ್ ಇದೆಯಲ್ಲ, ಸುಮಾರು 12 ಖಾನಾವಳಿ ಅದಾವ ಇಲ್ಲಿ. ಸಿಗಂದೂರು ಚೌಡೇಶ್ವರಿ ಖಾನಾವಳಿ ಅಂತ ಹೇಳಿ ಬನ್ನಿ, ನಿಮಗೆ ಅಜ್ಜಿ ಸಿಗ್ತಾರೆ ಮಾತಾಡೋಕ್ಕೆ. ಮತ್ತು ಫುಲ್ ಊಟ ಮೊದಲು 50 ರೂಪಾಯಿ ಇತ್ತಂತೆ, ಈಗ 70 ರೂಪಾಯಿ ಮಾಡಿದ್ದಾರೆ. ಫುಲ್ ಮೀಲ್ಸು ಊಟ ಮಾಡ್ಬೋದು. ಮತ್ತು ಇಲ್ಲಿ ಪಾಪ ಸ್ಟೂಡೆಂಟ್ಸ್ ತುಂಬ ಜನ ಬರ್ತಾರೆ. ಇಲ್ಲಿ IAS IPS ಅನ್ನ ಟ್ರೈನಿಂಗಿಗೆ ಕೊಡೋ ಬೇಕಾದಷ್ಟು ಅಕಾಡೆಮಿಗಳಿದೆ. ಹಾಗಾಗಿ ಅವ್ರ ಪಾಕೆಟ್ ಮನಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ಇಂಥ ಹೋಟ್ಲ್ ಅವ್ರಿಗೆ ಸಪೋರ್ಟ್ ಮಾಡುತ್ತೆ. ಬನ್ನಿ, ಬೆಂಗಳೂರಿಗೆ ಬಂದಾಗ ಒಂದ್ಸಲ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.